ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಸಾಕಷ್ಟು ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಒಂದು ಕಡೆ ಎಸ್ಐಟಿ ಅಧಿಕಾರಿಗಳ ತನಿಖೆ ಚುರುಕು ಪಡೆದುಕೊಂಡಿದ್ರೆ, ಮತ್ತೊಂದು ಕಡೆ ಸ್ವತಃ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಆದಷ್ಟು ಬೇಗ ತನಿಖೆಯನ್ನ ಮುಕ್ತಾಯಗೊಳಿಸಿ ಅನ್ನೋ ರೀತಿಯಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಇದೆಲ್ಲದರ ಮಧ್ಯೆ ಈಗ 2018ರಲ್ಲಿ ಆಗಿರುವ ಘಟನೆ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಯನ್ನ ಹುಟ್ಟುಹಾಕಿದೆ. ಹಾಗಾದ್ರೆ 2018ರಲ್ಲಿ ಇದೇ ಧರ್ಮಸ್ಥಳದ ಆವರಣದಲ್ಲಿರುವ ವೈಶಾಲಿ ಅತಿಥಿ ಗೃಹದಲ್ಲಿ ಆಗಿರುವ ಘಟನೆ ಒಂದಾದ್ರೆ, ಅಲ್ಲಿನ ಪೊಲೀಸರ ಯುಡಿಆರ್ ದಾಖಲೆಗಳಲ್ಲಿ ಉಲ್ಲೇಖ ಆಗಿರುವಂತಹ ಅಂಶನೇ ಬೇರೆ ಇದೆ. ಹಾಗಾದ್ರೆ ಈ ವ್ಯತ್ಯಾಸಗಳು ಆಗಿರೋದು ಯಾಕೆ? ಅಸಲಿಗೆ 2018ರ ಧರ್ಮಸ್ಥಳದ ಆವರಣದ ಆ ಅತಿಥಿ ಗೃಹದಲ್ಲಿ ನಡೆದದ್ದಾದ್ರೂ ಏನು? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ಸಾಕಷ್ಟು ಜನ ಹೆಣ್ಣು ಮಕ್ಕಳ ಸಾವಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಎಸ್ಐಟಿ ಅಧಿಕಾರಿಗಳ ತನಿಖೆ ಚುರುಕಾಗಿದ್ರೆ, ಮತ್ತೊಂದು ಕಡೆ ಹೀಗಾಗೇ ಇಲ್ಲ, ಇದೆಲ್ಲವೂ ಕೂಡ ಷಡ್ಯಂತ್ರ ಅಂತ ಮತ್ತೊಂದು ವರ್ಗ ಹೇಳ್ತಾನೆ ಬಂದಿದೆ. ಇದೆಲ್ಲದರ ಮಧ್ಯೆ ಈಗ ಸ್ವತಃ ಗೃಹ ಸಚಿವರೇ ಕಂಪ್ಲೀಟ್ ಆಗಿ ತನಿಖೆಯನ್ನ ಆದಷ್ಟು ಬೇಗ ಮುಗಿಸ್ಬಿಡಿ ಅನ್ನೋ ರೀತಿಯಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಬಟ್ ಇದೆಲ್ಲದರ ಮಧ್ಯೆ ಒಂದಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗ 2018ರಲ್ಲಿ ಒಬ್ಬ ದಂಪತಿ ಇದೇ ಧರ್ಮಸ್ಥಳದ ಆವರಣದ ಅತಿಥಿ ಗೃಹದಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಬಹುತೇಕರು ಕೇಳಬಹುದು, ಆತ್ಮಹತ್ಯೆ ಅಂತ ನೀವೇ ಹೇಳ್ತಿದ್ದೀರಿ, ಕೆಲವರು ಹೇಳ್ತಿದ್ದಾರಲ್ಲ, ಈ ಜೀವನದಲ್ಲಿ ಜಿಗುಪ್ಸೆ ಬಂದಾಗ ಯಾವುದೋ ಪುಣ್ಯಕ್ಷೇತ್ರಕ್ಕೆ ಹೋಗಿ ಕೆಲವರು ಜೀವ ಬಿಡೋದುಂಟು, ಆತ್ಮಹತ್ಯೆ ಮಾಡ್ಕೊಳ್ಳೋದುಂಟು, ಹಾಗಾಗಿ ಬಹುತೇಕ ಜನ ಬಂದು ಅಲ್ಲಿ ಆತ್ಮಹತ್ಯೆಗೆ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಅನಾಥ ಶವಗಳು ಅನ್ನೋ ಕಾರಣಕ್ಕೆ ಅವ್ರನ್ನೆಲ್ಲರನ್ನ ಕೂಡ ಹೂತ್ ಹಾಕಲಾಗಿದೆ ಅನ್ನುವಂತಹ ವಿಚಾರವನ್ನ ಬಹುತೇಕರು ಒಪ್ಕೊಳ್ತಿದ್ದಾರಲ್ಲ ಅಂತ. ಇದು ಹಾಗಲ್ಲ. 2018ರ ಧರ್ಮಸ್ಥಳದ ಆವರಣದಲ್ಲಿರುವಂತಹ ಇದೇ ವೈಶಾಲಿ ಅತಿಥಿ ಗೃಹದಲ್ಲಿ ಈ ದಂಪತಿ ಆತ್ಮಹತ್ಯೆಗೆ ಶರಣಾಗ್ತಾರೆ. ಹಾಗೆ ಪೊಲೀಸರ UDR ನಲ್ಲೂ ಕೂಡ ಅದು ಆತ್ಮಹತ್ಯೆ ಅನ್ನೋದನ್ನ ಉಲ್ಲೇಖ ಮಾಡ್ಬೇಕಲ್ವಾ? ಆತ್ಮಹತ್ಯೆ ಅನ್ನೋದು ಉಲ್ಲೇಖ ಆಗಿದೆ, ಆದ್ರೆ ಗಂಡ ಹೆಂಡತಿ ಸಾವಿಗೆ ಸಂಬಂಧಪಟ್ಟಂತೆ ಜಸ್ಟ್ ಗಂಡನ ಹೆಸರು ಉಲ್ಲೇಖ ಆಗುತ್ತೆ, ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಅಂಶ ಉಲ್ಲೇಖ ಆಗುತ್ತೆ. ಬಟ್ ಹೆಂಡತಿಯ ವಿಚಾರಗಳು ಯಾಕಲ್ಲಿ ಉಲ್ಲೇಖ ಆಗ್ಲಿಲ್ಲ ಅಂತ. ಹಾಗಾದ್ರೆ ಆ ದಂಪತಿ ಯಾರು, ಅಸಲಿಗೆ ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು, ಅದನ್ನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ನಿಮಗೆಲ್ಲ ಗೊತ್ತು, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರಂಭದಿಂದಲೂ ಕೂಡ ಹೋರಾಟ ಮಾಡ್ತೀನಿ ಅಂತ ಬಂದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರ್ ಮಾಡಲಾಯಿತು. ನಂತರ ಅದಕ್ಕೆ ತಡೆ ನೀಡಿ ಆದೇಶವನ್ನ ನೀಡಲಾಯಿತು. ಇದಾದ ಬಳಿಕ ಇಬ್ಬರು ಆಂಬ್ಯುಲೆನ್ಸ್ ಚಾಲಕರನ್ನ ಸ್ವತಃ SIT ಅಧಿಕಾರಿಗಳೇ ನೋಟಿಸ್ ಕೊಟ್ಟು ಅವ್ರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಮತ್ತೊಂದು ಕಡೆ ಗೃಹ ಸಚಿವರು ಕಂಪ್ಲೀಟ್ ಆಗಿ ತನಿಖೆಯನ್ನ ಆದಷ್ಟು ಬೇಗ ಕ್ಲೋಸ್ ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಇದರ ಬನ್ನಿಗೆ ಈಗ ಯಾಕಪ್ಪ 2018ರ ಈ ಘಟನೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಯಾಕೆ ಅನುಮಾನಗಳು ಸೃಷ್ಟಿಯಾಗ್ತಾ ಇದೆ, ಯಾಕೆ ದಾಖಲಾತಿಗಳಲ್ಲಿ ವ್ಯತ್ಯಾಸಗಳು ಇದೆ ಅನ್ನೋದು ಈಗ ನಮಗಿರುವಂತಹ ಪ್ರಶ್ನೆ. ಹಾಗಾದ್ರೆ ಅಲ್ಲಿರುವಂತಹ ವ್ಯತ್ಯಾಸಗಳೇನು, ಅದನ್ನ ಈಗ ಗಮನಿಸ್ತಾ ಹೋಗೋಣ.
ಪ್ರಮುಖವಾಗಿ 2018ರಲ್ಲಿ ಧರ್ಮಸ್ಥಳ ದೇವಸ್ಥಾನದ ಆವರಣದಲ್ಲಿರುವಂತಹ ಈ ವೈಶಾಲಿ ಅತಿಥಿ ಗೃಹದಲ್ಲಿ ಮೃತ್ಯುಂಜಯ ಹಾಗೂ ನೇತ್ರಾವತಿ ಅನ್ನುವ ದಂಪತಿ ಆತ್ಮಹತ್ಯೆ ಮಾಡ್ಕೋತಾರೆ. ಅದು ಡೆತ್ ನೋಟ್ ಬರೆದಿಟ್ಟು. ಆದ್ರೆ ಇದೇ ವಿಚಾರಗಳು ಅಂದ್ರೆ ಯಾಕೆ ಇಲ್ಲಿ ಅನುಮಾನಗಳು ಬರುತ್ತೆ, ಅವರೇ ಡೆತ್ ನೋಟ್ ಬರೆದಿಟ್ರಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಿದ್ದೀವಿ ಅಂತ, ಮತ್ತು ಅದು ಆತ್ಮಹತ್ಯೆನ ಅಲ್ವಾ ಅಂತ ನೀವು ಪ್ರಶ್ನೆ ಮಾಡಬಹುದು. ಅದೇ ಆತ್ಮಹತ್ಯೆಯ ವಿಚಾರ ಪೊಲೀಸರ ದಾಖಲೆಗಳಲ್ಲೂ ಉಲ್ಲೇಖ ಆಗಬೇಕಲ್ಲ. ಸೊ ಆ ದಾಖಲೆಗಳಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಅನುಮಾನಗಳಿದೆ. ಪ್ರಮುಖವಾಗಿ ಈಗ ಪೊಲೀಸರ ಹತ್ರ ಇದ್ದಂತಹ ಆ UDR ಅನ್ನ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಜಸ್ಟ್ ಮೃತ್ಯುಂಜಯ ಅನ್ನೋರು ಮಾತ್ರ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಒಂದಷ್ಟು ಅಂಶಗಳನ್ನ ದಾಖಲಾತಿಗಳಲ್ಲಿ ಮೆನ್ಷನ್ ಮಾಡಲಾಗಿದೆ. ಆದ್ರೆ ಜಸ್ಟ್ ಮೃತ್ಯುಂಜಯ ಅಲ್ಲ, ಅಲ್ಲಿ ನೇತ್ರಾವತಿ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ರು. ಆದ್ರೆ ನೇತ್ರಾವತಿಯ ವಿಚಾರ ಯಾಕೆ ಅಲ್ಲಿ ಉಲ್ಲೇಖ ಆಗ್ಲಿಲ್ಲ ಪೊಲೀಸರ ದಾಖಲಾತಿಗಳಲ್ಲಿ ಅನ್ನೋದು ನಮಗಿರುವಂತಹ ಪ್ರಶ್ನೆ. ಇದೇ ಬೆಳವಣಿಗೆ ದೊಡ್ಡ ಮಟ್ಟದ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. 2018ರಲ್ಲಿ ಈ ಮೃತ್ಯುಂಜಯ ಹಾಗೂ ನೇತ್ರಾವತಿ ಅನ್ನುವ ಹಾವೇರಿ ಮೂಲದ ದಂಪತಿಗಳು ಧರ್ಮಸ್ಥಳಕ್ಕೆ ಬಂದಿರ್ತಾರೆ. ಬಂದವರು ಧರ್ಮಸ್ಥಳದ ವೈಶಾಲಿ ಅತಿಥಿ ಗೃಹದಲ್ಲಿ ರೂಮ್ ಒಂದನ್ನ ಬಾಡಿಗೆ ಅಂತ ಮಾಡ್ಕೊಳ್ತಾರೆ. ಆದ್ರೆ ಬೆಳಗ್ಗೆ ಇಬ್ರು ಕೂಡ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆ ಆಗ್ಬಿಡ್ತಾರೆ. ಅದರ ಸಾರಾಂಶ ಹಿಂಗಿರತ್ತೆ: ಸಮಾಜ ನಮ್ಮನ್ನ ತುಂಬಾ ಕೆಟ್ಟದಾಗಿ ನೋಡುತ್ತೆ, ಸಮಾಜನೇ ಕೆಟ್ಟ ಹೋಗಿರತ್ತೆ, ರಾಜಕೀಯ ಹಾಗೂ ರಾಜಕಾರಣಿಗಳು ತುಂಬಾ ಕೆಳಮಟ್ಟಕ್ಕೆ ಇಳಿತಾ ಇದ್ದಾರೆ, ಇದನ್ನೆಲ್ಲ ವೀರೇಂದ್ರ ಹೆಗ್ಗಡೆ ಅವರೇ ಸರಿ ಮಾಡಬೇಕು, ಅವ್ರು ಬಂದ್ರೆ ಮಾತ್ರ ಇದೆಲ್ಲ ಸರಿ ಆಗೋದಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಒಂದಷ್ಟು ಅಂಶಗಳನ್ನ ಆ ಡೆತ್ ನೋಟ್ ನಲ್ಲಿ ಆ ದಂಪತಿ ಬರೆದಿಟ್ಟಿರ್ತಾರೆ. ಈ ವಿಚಾರಗಳು ಹಲವು ಮಾಧ್ಯಮಗಳಲ್ಲೂ ಕೂಡ ಆ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿರುತ್ತೆ. ಪ್ರಮುಖವಾಗಿ ಪ್ರಖ್ಯಾತ ಪತ್ರಿಕೆ ಅಂದ್ರೆ ಅದು ಟೈಮ್ಸ್ ಆಫ್ ಇಂಡಿಯಾ ಈ ಬಗ್ಗೆ ಸುದೀರ್ಘವಾಗಿ ವರದಿಯನ್ನ ಕೂಡ ಪ್ರಕಟ ಮಾಡುತ್ತೆ. ನಂತರ ಇದೊಂದು ಪಕ್ಕಾ ಆತ್ಮಹತ್ಯೆ ಅನ್ನೋ ನಿರ್ಧಾರಕ್ಕೂ ಕೂಡ ಬರಲಾಗುತ್ತೆ. ಇವರು ಹಾವೇರಿಯ ಕಾಂಗ್ರೆಸ್ ನಾಯಕರೊಬ್ಬರ ಸಂಬಂಧಿಗಳು ಅನ್ನೋದು ತನಿಖೆಯ ಬಳಿಕ ನಂತರ ಗೊತ್ತಾಗುತ್ತೆ. ಆದ್ರೆ ವಿಷಯ ಅಷ್ಟೇ ಆಗಿದ್ರೆ ಇಷ್ಟೆಲ್ಲ ಚರ್ಚೆಗಳಾಗ್ತಾ ಇರ್ಲಿಲ್ಲ. ಬಟ್ ಈಗ ಅನುಮಾನಕ್ಕೆ ಅದು ಕಾರಣ ಆಗ್ತಾ ಇರ್ಲಿಲ್ಲ. ಅಸಲಿ ವಿಷಯ ಏನಪ್ಪಾ ಅಂದ್ರೆ, ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಮುಂದೆ ಬಂದ ನಂತರ ಧರ್ಮಸ್ಥಳದ ಅಸಹಜ ಸಾವುಗಳ ಬಗ್ಗೆ ಸಾಕಷ್ಟು RTI ಅರ್ಜಿಗಳು ಕೂಡ ದಾಖಲಾಗ್ತಾ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಇಲಾಖೆ ಉತ್ತರ ಕೊಟ್ಟಿದ್ದು, ಧರ್ಮಸ್ಥಳ ಠಾಣೆಯಲ್ಲಿ 2018 ಮೇನಲ್ಲಿ ಮೃತ್ಯುಂಜಯ ಪಾಟೀಲ್ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಮಾತ್ರ ಅಲ್ಲಿ ದಾಖಲು ಮಾಡಿರ್ತಾರೆ. ಆ ದಾಖಲೆಯನ್ನ ಮಾತ್ರ ಒದಗಿಸ್ತಾರೆ. ಅದೇ ಧರ್ಮಸ್ಥಳದ ಆವರಣದಲ್ಲಿರುವ ವೈಶಾಲಿ ಅತಿಥಿ ಗೃಹದಲ್ಲೂ ಕೂಡ ಈ ನೇತ್ರಾವತಿ ಅನ್ನೋ ಮಹಿಳೆ ಕೂಡ ಆತ್ಮಹತ್ಯೆಗೆ ಶರಣಾದ್ರಲ್ಲ, ಯಾಕೆ ಆ ಅಂಶ ಪೊಲೀಸರ ದಾಖಲೆಗಳಲ್ಲಿ ಉಲ್ಲೇಖ ಆಗ್ಲಿಲ್ಲ? ಜಸ್ಟ್ ಅವರ ಪತಿಯ ಅಂಶಗಳು ಯಾಕೆ ಮಾತ್ರ ಉಲ್ಲೇಖ ಆಯ್ತು, ಪತ್ನಿಯ ವಿಚಾರಗಳು ಉಲ್ಲೇಖ ಆಗ್ಲಿಲ್ಲ? ಹಂಗಾದ್ರೆ ಅವ್ರು ಇನ್ನೆಲ್ಲೋ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ರಾ? ಜಾಗ ಬೇರೆ ಆಗ್ಬಿಟ್ಟಿತ್ತಾ? ಹಾಗಾಗಿ ಪೊಲೀಸರ ಗಮನಕ್ಕೆ ಬರ್ಲಿಲ್ವಾ? ಹಾಗಾಗಿ ಅದು ದಾಖಲಾಗ್ಲಿಲ್ವಾ? ಇಂಥ ಸಹಜ ಅನುಮಾನಗಳು ಬರೋದಕ್ಕೆ ಶುರುವಾಗಿದೆ ಒಬ್ಬ ಮಹಿಳೆ ಆತ್ಮಹತ್ಯೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆವರಣದಲ್ಲೇ ಇಬ್ಬರು ಒಟ್ಟೊಟ್ಟಿಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಇಬ್ಬರ ಆತ್ಮಹತ್ಯೆಯ ವಿಚಾರಗಳು ಒಂದೇ ಸಲ ದಾಖಲಾತಿಗಳಲ್ಲಿ ವರದಿ ಆಗ್ಬೇಕಾಗಿತ್ತು, ಅಂದ್ರೆ ಮೆನ್ಷನ್ ಆಗ್ಬೇಕಾಗಿತ್ತು, ಬಟ್ ಯಾಕೆ ಆಗ್ಲಿಲ್ಲ ಅನ್ನೋದು ಈಗ ಸಹಜವಾಗಿ ನಮ್ಮನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. ಗೊತ್ತಿಲ್ಲಪ್ಪ, ಈ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರ ಹತ್ರ ಅದು ಎಷ್ಟು ಅಕ್ಯುರೇಟ್ ಆಗಿ UDRಗಳಲ್ಲಿ ಅಂಶಗಳು ದಾಖಲಾಗಿದೆ, ಕರೆಕ್ಟಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳು ಅವ್ರ ಹತ್ರ ಇದೆಯಾ, ಅದ್ರ ಬಗ್ಗೆ ಮೊದಲು ತನಿಖೆ ಆಗಬೇಕು. ಅದ್ರ ಬಗ್ಗೆ ಮೋಸ್ಟ್ಲಿ ಸತ್ಯಾಸತ್ಯತೆಯನ್ನ SIT ಅಧಿಕಾರಿಗಳು ಪತ್ತೆ ಹಚ್ಚಬೇಕು ಅಂತ ಅನ್ಸುತ್ತೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.